ಮಂಗಳೂರು ನಗರ ಪೊಲೀಸ್ ಇದರ ಸಹಯೋಗದೊಂದಿಗೆ ಮೇಕ್ ಎ ಚೇಂಜ್ ಫೌಂಡೇಶನ್ ಹಾಗೂ ಬಾರ್ನ್ ಅಗೇನ್ ಫೌಂಡೇಶನ್ಗಳು ಜಂಟಿಯಾಗಿ ಇದೇ ಬರುವ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರದಂದು ಮಂಗಳೂರಿನ ಟಿ ಎಮ್ ಎ ಪೈ ಹಾಲ್ನಲ್ಲಿ ನಶೆ ಮುಕ್ತ ಮಂಗಳೂರು ಎಂಬ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಂಗವಾಗಿ ಸರಿಸುಮಾರು ನೂರ ಎರಡು ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಭಾಗಗಳಲ್ಲಿ ಹಮ್ಮಿಕೊಂಡಿದ್ದು, ಹತ್ತು ಮಂದಿರ, ಹತ್ತು ಚರ್ಚ್, ಹತ್ತು ಮಸೀದಿ, ನಲವತ್ತು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಗಳು, ಅದೇ ರೀತಿ ಮೂವತ್ತು ನಗರದ ಬೇರೆ ಬೇರೆ ಕಾರ್ನರ್ಗಳಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವುಗಳು ಕಾಣ್ತಾ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಡ್ರಗ್ಸ್ ವಿರುದ್ಧ ತನ್ನ ಕಠಿಣ ವ್ಯವಸ್ಥೆಯನ್ನು ಕೈಗೊಂಡಿದ್ದರೂ ಕೂಡ ಕೆಲವೊಮ್ಮೆ ಕೆಲವು ಕಡೆಗಳಲ್ಲಿ ನಮ್ಮ ಯುವಕರು ಡ್ರಗ್ಸಿಗೆ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಅವರು ಈ ಚಟದಿಂದ ಹಿಂದೆ ಬರಬೇಕು, ವಿದ್ಯಾರ್ಥಿಗಳ ಭವಿಷ್ಯ ಉತ್ತಮ ಉತ್ತಮವಾಗಬೇಕು ಎಂಬ ನಿರ್ಧಾರದಿಂದ ನಿರ್ಧಾರವನ್ನು ತೆಗೆದುಕೊಂಡು ನಾವು ಮಂಗಳೂರು ಪೊಲೀಸ್ ಜೊತೆ ಕೈ ಜೋಡಿಸಿದ್ದೇವೆ. ಎಲ್ಲರ ಸಹಕಾರವನ್ನು ನಾನು ಬಯಸ್ತಾ ಇದ್ದೇನೆ. ಮತ್ತೆ ಮಂಗಳೂರು ಗತವೈಭವಕ್ಕೆ ಮರಳಿ ಬರಬೇಕು. No drug, no crime, safe Mangaluru ಮತ್ತೆ ಆಗಲಿ ಎಂದು ತಮ್ಮೆಲ್ಲರ ಒಂದು ಆಶೀರ್ವಾದ ಹಾಗೂ ಸಹಕಾರವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಜೈ ಹಿಂದ್.
ಈಗ ಇದು ನಗರದಲ್ಲಿ ಮಾತ್ರ ಇರ್ತದೆ ಕಾರ್ಯಕ್ರಮ ಅಥವಾ ಗ್ರಾಮೀಣಕ್ಕೂ?
ನಾವು ನಾವು ಆ್ಯಕ್ಚುಲಿ ಇದನ್ನು ಫಸ್ಟಿಗೆ ನಾಲ್ಕು ನಗರದ ನಾಲ್ಕು ಅಸೆಂಬ್ಲಿಗಳಲ್ಲಿ ಮಾಡ್ತಾ ಇದ್ದೇವೆ. ಮುಂದುವರೆದ ಭಾಗವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ರೇಂಜ್ಗೆ ಕೂಡ ಇದನ್ನು ನಾವು ಆ, ಪಸರಿಸ್ತಾ ಇದ್ದೇವೆ. ಇನ್ನೊಂದು ದೊಡ್ಡ ವಿಚಾರ ಏನಂತ ಹೇಳಿದರೆ, ನಾವು ಈ ಕಾರ್ಯಕ್ರಮಕ್ಕೆ ಕೈ ಹಾಕಿದಾಗ ಆ, ಕಾಸರಗೋಡು ಡಿಪಾರ್ಟ್ಮೆಂಟ್ ಅವರು ಕೂಡ ನಮ್ಮನ್ನು ಸಂಪರ್ಕಿಸಿದರು, ತಾವುಗಳು ಈ ಕಾರ್ಯಕ್ರಮವನ್ನು ನಮ್ಮಲ್ಲಿ ಕೂಡ ಬಂದು ಮಾಡಬೇಕು ಅಂತ ಹೇಳಿ. ಆ, ನಮ್ಮ ಮೇಡಮ್ ಗೀತಾ ಕುಲಕರ್ಣಿ ಅವರು ಕೂಡ, ಎ ಸಿ ಪಿ ಅವರು ನಮಗೆ ಬಹಳ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಇನಿಷಿ ಅವರ ಪರ್ಸ್ನಲ್ ಆಗಿ ಈ ಒಂದು ವಿಚಾರದಲ್ಲಿ ಇನಿಷಿಯೇಟ್ ತಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಕಮಿಷನರ್ ಆದಂಥ ಸುಧೀರ್ ಕುಮಾರ್ ರೆಡ್ಡಿ ಅವರು, ಡಿ ಸಿ ಪಿ ಆದಂಥ ಮಿಥುನ್ ರವರು ಮತ್ತು ರವಿಶಂಕರ್ ಸರ್ ಅವರು ಎಲ್ಲರೂ ಒಂದು ಬಹಳ ಮುತುವರ್ಜಿಯಿಂದ ಆ, ಏನೇ ಒಂದು ಈಗ ಒಂದು ಕಾ ಇದು ಇದೆ, ಡ್ರಗ್ಸ್ ಮೆನೆಸ್ ಇದೆ, ದಕ್ಷಿಣ ಕನ್ನಡದಿಂದ ಒದ್ದೋಡಿಸಬೇಕು ಎಂಬ ಒಂದು ಪಣವನ್ನು ತೊಟ್ಟಿದ್ದೇವೆ. ತಾವೆಲ್ಲರೂ ಸಹಕರಿಸಬೇಕು, ನಾವೊಂದಿಗೆ ಕೈ ಜೋಡಿಸಬೇಕು, ನಾವೆಲ್ಲರೂ ಒಂದಾಗಬೇಕು, ಮತ್ತೆ ಮಂಗಳೂರು ಮಂಗಳೂರಾಗಿ ನೆಲೆಗೊಳ್ಳಬೇಕು ಎಂಬ ಒಂದು ಆಶಯದೊಂದಿಗೆ ತಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೇನೆ.
ಸೊ ನಾವು ಈಗ ಈ ಆ, ಸಭೆಯನ್ನು twenty seventh dis December T M A ಪೈಯಲ್ಲಿ ನಡೆಸ್ತಾ ಇದ್ದೇವೆ. ಮಂಗಳೂರು ಪೊಲೀಸ್ ನಗರು ಮತ್ತು Make a Change Foundation along with Born Again. So ಈ ಕಾರ್ಯಕ್ರಮವನ್ನು ನಾನು ಡ್ರಗ್ಸ್ ಫ್ರೀ ಅವೇರ್ನೆಸ್ ನಡೆಸ್ತಾ ಇದ್ದೇವೆ. It will be on a large scale. ಯಾಕೆ ಹೇಳಿದರೆ ಹಂಡ್ರೆಡ್ ಪ್ಲಸ್ ಪ್ರೋಗ್ರಾಮ್ಸ್ ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಎವ್ರಿ ಕಾರ್ನರ್ಸನ್ನು ನಾವು ಕವರ್ ಮಾಡಲಿಕ್ಕೆ ನೋಡ್ತಾ ಇದ್ದೇವೆ. ನಮ್ಮಿಂದ ಎಷ್ಟು ಸಹಾಯ ಆಗ್ತದೆ ಅಷ್ಟು ಸಹಾಯ ನಾವು ಮಾಡ್ತಾ ಇದ್ದೇವೆ. ಸೊ ಈ ಸಲ ಏನಾಗಿದೆ ಹೇಳಿದರೆ, drugs is spreading just like fire. So ಎಲ್ಲರಿಗೆ ಗೊತ್ತಿದೆ ಇವತ್ತು ನಮ್ಮ ಮಂಗಳೂರಿದ್ದು ಯುವಕರು ಏನಾಗ್ತಾ ಇದೆ, ಏನು ಅವರದ್ದು ಪ್ರಾಬ್ಲಮ್ ಆಗ್ತಾ ಇದೆ. ಯಾಕೆ ಹೇಳಿದ್ರೆ, is not just a problem with the youth, it is problem with everybody today. It can be including the minors also. ಯಾಕೆ ಹೇಳಿದರೆ ಇವತ್ತು ಆ, ಆಗ ಸರ್ ಹೇಳಿದಾಗೆ ಟೆಂತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲ, ನಾನು ಅವೇರ್ನೆಸ್ ಪ್ರೋಗ್ರಾಮಿಗೆ ಹೋಗುವಾಗ it is from the age of twelve to thirteen people. At that age it starts. So gateway drugs ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಈಗ M D M A, cocaine ಇರ್ಬೋದು, ಯಾವುದು ಸಹ ಡ್ರಗ್ಸು ನಾವು ಒಂದನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ. We are you know putting together all the form of drugs so that we can be a drug free. ನಾವ್ದು ಕ್ಯಾಂಪೇನ್ ಇದೆ, ನೋ ಡ್ರಗ್ಸ್ ಬಿ ಸೇಫ್. ನಮ್ಮದು ಮಂಗಳೂರು ಪುನಃ ಮೊದಲಾಗೆ ಆಗಬೇಕು ಅನ್ನುವ ಒಂದು ಉದ್ದೇಶ ನಮ್ಮದು, ಒಂದು ಇಚ್ಛೆ ನಮ್ಮದು. So we are working together. ನೀವೆಲ್ಲರೂ ಇದನ್ನು ಸಹಾಯ ಮಾಡಬೇಕು ವಿನಂತಿ. Thank you.
ಅವಿಭಜಿತ ದಕ್ಷಿಣ ಕನ್ನಡ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ರಾಜ್ಯಕ್ಕೆ ಮಾದರಿಯಾಗಿದೆ. ಅಂಥ ಒಂದು ಕ್ಷೇತ್ರದಲ್ಲಿ ಯುವಕರು ಡ್ರಗ್ಸ್ಗೆ ಬಲಿಯಾಗಿ ತಮ್ಮ ಜೀವನವನ್ನೇ ಕಳಿಸ್ ಕಳೆದುಕೊಳ್ಳುವಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಈ ಕಾರಣದಿಂದಲೇ ನಮ್ಮ ಭಾಗದ ಪ್ರಜ್ಞಾವಂತ ನಾಯಕರಾದ ಸೊಹೇಲ್ ಕಂದಕರ್ ಅವರು ಈ ಒಂದು ನಶಾ ಮುಕ್ತ ಮಂಗಳೂರನ್ನು ಮಾಡಬೇಕು ಅನ್ನುವಂತಹ ಒಂದು ದೃಢ ಸಂಕಲ್ಪದಿಂದ ಈ ಒಂದು ಯೋಜನೆಯನ್ನು ಕೈಗೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು. ಇವತ್ತು ಯುವಕರು ತಾವು ಪ್ರಜ್ಞಾಹೀನ ಸ್ಥಿತಿಯಲ್ಲಿ, ಯಾವತ್ತೂ ಯುವಕರು ಪ್ರಜ್ಞಾವಂತರಾಗಿರ್ತಾರೆ, ಆವಾಗ ಇಂಥ ಕೆಟ್ಟ ಕೆಲಸಗಳಿಗೆ ಭಾಗವಹಿಸಲ್ಲ. ಯಾವಾಗ ಅವರು ಡ್ರಗ್ಸ್ ಮತ್ತು ಗಾಂಜಾ ಇಂತಹ ಮಾದಕ ವಸ್ತುಗಳನ್ನು ಯಾವಾಗ ಅವರು ತಗೊಳ್ತಾರೆ, ಆಗ ಅವರು ಪ್ರಜ್ಞಾಹೀನರಾಗ್ತಾರೆ. ಇದು ಕೇವಲ ನಶೆ ಮುಕ್ತ ಮಂಗಳೂರು ಮಾತ್ರ ಅಲ್ಲ, ನೋ ಕ್ರೈಮ್ ನೋ ಕ್ರೈಮ್ ಮಂಗಳೂರು ಕೂಡ ಮಾಡಬೇಕು ಅಂತ ಒಂದು ಇದು ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ಯಾವಾಗ ಡ್ರಗ್ಸ್ ತಗೊಳ್ತಾರೆ, ಆಗ ತಾವು ಅರೆ ಪ್ರಜ್ಞಾ ಅವಸ್ಥೆಯಲ್ಲಿ ಇವರು ತಮಗೆ ಏನೂ ಕೂಡ ಗೊತ್ತಾಗಲ್ಲ. ಆ ಟೈಮಲ್ಲಿ ಅಂತಹ ಒಂದು ದುಷ್ಕೃತ್ಯಗಳಲ್ಲಿ ಭಾಗವಹಿಸ್ತಾರೆ. ಇದನ್ನು ಒಂದು ನಿಯಂತ್ರಿಸಬೇಕು ಅನ್ನೋ ಉದ್ದೇಶದಿಂದಲೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾವೆ. ಸೊ ಹಾಗಾಗಿ ನಾವು ಒಂದು ವಿದ್ಯಾರ್ಥಿ ನಾಯಕರಾಗಿ ಮಂಗಳೂರು ವಿಶ್ವವಿದ್ಯಾಲಯದಿಂದ ಬಂದಿದ್ದೇನೆ. ನಾನು ಕೂಡ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸ್ತೇನೆ. ಹಾಗೂ ಮಂಗಳೂರಿನ ಎಲ್ಲ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೂ ನಿಮ್ಮ ಪ್ರೋತ್ಸಾಹವನ್ನು, ಬೆಂಬಲವನ್ನು ಸೂಚಿಸಬೇಕಾಗಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.